ಶ್ರೀ ಜಂಬಣ್ಣ ತಾತ ಶ್ರೀ ಜಡಿ ತಾತನವರ ಇಪ್ಪತ್ತಾರನೇ ವರ್ಷ ವಾರ್ಷಿಕೋತ್ಸವ ಸಮಾರಂಭ. ಎಲೆಮರಿಕಾಯಿಯಂತೆ ಸೇವೆ ಸಲ್ಲಿಸುತ್ತಿರುವ ಪೂಜನೀಯ ಶ್ರೀ ವೆಂಕಟೇಶ ತಾತನವರ್. ತಾಲೂಕಿನ ಗಡಿ ಗ್ರಾಮವಾದ ತಮ್ಮೇನಹಳ್ಳಿಯಲ್ಲಿ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ನಡೆಯುವ ಶ್ರೀ ಜಂಬಣ್ಣ ತಾತ ಹಾಗೂ ಜಡಿ ತಾತನವರ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನ ಪೂಜನೀಯ ಶ್ರೀ ವೆಂಕಟೇಶ್ ತಾತನವರು ನೆರವೇರಿಸಿದರು. ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ಎಂದು ನಡೆಯುವ ಈ ವಾರ್ಷಿಕೋತ್ಸವ ಸಮಾರಂಭವು ಒನಕೆ ಗಂಗೆಯ ಸ್ನಾನ, ಇನ್ನೂರ ಹದಿನಾರು ಭಕ್ತಾದಿಗಳಿಂದ ಕುಂಭಾಭಿಷೇಕ ಹಾಗೂ ಮಹಾರಾಜ ಕುದುರೆಗಳೊಂದಿಗೆ ಅಲಂಕಾರ ರಥಯಾತ್ರೆ, ಉತ್ಸವ ಕಾರ್ಯಕ್ರಮ ಮತ್ತು ಬೇರೆ ಬೇರೆ ಊರುಗಳಿಂದ ಆಗಮಿಸಿದ ಭಕ್ತಾದಿಗಳಿಗೆ ಅನ್ನದಾಸೋಹ, ಇನ್ನು ಹತ್ತು ಹಲವು ಕಾರ್ಯಕ್ರಮಗಳನ್ನ ಎಲೆಮರಿಕಾಯಿಯಂತೆ ನಡೆಸಿಕೊಡುತ್ತಿರುವ ಪೂಜನೀಯ ಶ್ರೀ ವೆಂಕಟೇಶ ತಾತನವರು. ಇವರು ಸತತ ಇಪ್ಪತ್ತಾರು ವರ್ಷಗಳಿಂದ ಇಡೀ ಕರ್ನಾಟಕವೇ ತಿರುಗಿ ನೋಡುವಂತಹ ಕೆಲಸವನ್ನ ಮಾಡುತ್ತಿದ್ದಾರೆ. ಇಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಹೊರ ರಾಜ್ಯದವರು ಬಂದು ತಮ್ಮ ಸೇವೆಯನ್ನ ಸಲ್ಲಿಸುತ್ತಾರೆ. ಮೊದಲು ಕೇವಲ ಐದು ಜನ ಮಹಿಳೆಯರಿಗೆ ಉಡಿಯಕ್ಕಿ ತುಂಬುವುದರಿಂದ ಹಿಡಿದು ವರ್ಷದಂತೆ ವರ್ಷ ಏರಿಕೆಯಾಗಿದ್ದು, ಈ ಬಾರಿ ಮುನ್ನೂರ ಐವತ್ತೊಂದು ಮಹಿಳೆಯರಿಗೆ ಉಡಿಯಕ್ಕಿ ತುಂಬುವ ಕಾರ್ಯ ನಡೆದಿದೆ. ಸತತ ಇಪ್ಪತ್ತಾರು ವರ್ಷಗಳಿಂದ ಹಿಡಿದು ಇಲ್ಲಿಯವರೆಗೂ ಒಟ್ಟು ಹತ್ತು ಸಾವಿರದ ನಾನೂರು ಮಹಿಳೆಯರಿಗೆ ಉಡಿಯಕ್ಕಿ ತುಂಬುವ ಕಾರ್ಯಕ್ರಮದಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಅವರು ಕೈಗೆತ್ತಿಕೊಂಡಿರುವುದು ಬಡವರ ಏಳಿಗೆಗೆ ಹೊರತು ಬೇರೆ ಯಾವ ಉದ್ದೇಶವಿಲ್ಲ ಎಂದು ಸ್ಥಳೀಯರು ತಿಳಿಸಿದರು. ಇಷ್ಟೆಲ್ಲ ಕಾರ್ಯಕ್ರಮವನ್ನ ತಮ್ಮ ಸ್ವಂತ ಪರಿಶ್ರಮದಿಂದಲೇ ಬಡವರ ಕಣ್ಣೆರೆಸುವಂತಹ ಕೆಲಸಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಪೂಜನೀಯರು ಬೇರೆಯವರ ಬಳಿ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ಒಂದು ಕೈಯಿಂದ ನೀಡಿದ್ದು ಇನ್ನೊಂದು ಕೈಗೆ ಗೊತ್ತಾಗದ ರೀತಿಯಲ್ಲಿ ಇವರ ಕಾರ್ಯಪ್ರವೃತ್ತರಾಗಿದ್ದಾರೆ. ಇನ್ನು ಇವರು ಪವಾಡ ಪುರುಷರು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಯಾಕಂದ್ರೆ ಇಲ್ಲಿನ ಮಠಕ್ಕೆ ಮಾನಸಿಕವಾಗಿ ಹಸ್ತವ್ಯಸ್ತಗೊಂಡ ವ್ಯಕ್ತಿಗಳು ಕೇವಲ ಎರಡು ಮೂರು ದಿನಗಳಲ್ಲಿ ಗುಣಮುಖರಾಗಿರುವ ಉದಾಹರಣೆಗಳು ಉಂಟು. ಹಾಗೆ ಮಕ್ಕಳ ಭಾಗ್ಯ ದೊರಕದ ಮಹಿಳೆಯರಿಗೂ ಕೂಡ ಈ ಮಠಕ್ಕೆ ಹರಕೆ ಕಟ್ಟಿದ ನಂತರ ಮಕ್ಕಳಾಗಿರುವ ಉದಾಹರಣೆಗಳು ಇದಾವೆ ಎಂದು ಸ್ಥಳೀಯರು ತಿಳಿಸಿದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, ಮೊಳಕಾಲ್ಮೂರು.
ಜೊತೆಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ಇಪ್ಪತ್ತಾರನೇ ವರ್ಷದ ಜಮ್ಮಣ್ಣ ತಾತನ ರಥೋತ್ಸವ ನಡೆಸಲಾಗುತ್ತದೆ. ಮೊದಲು ಒಣಕೆ ಗಂಗೆ ಸ್ನಾನ ಮಾಡಲಾಗುತ್ತದೆ. ಆಮೇಲೆ ಮತ್ತೆ ಉಡಿಯಕ್ಕೆ ಇದು, ಆಮೇಲೆ ಮತ್ತೆ ಕುಂಭಾಭಿಷೇಕ ಮಾಡಲಾಗುತ್ತದೆ. ಆಮೇಲೆ ಮತ್ತೆ ಮಹಾರಾಜ ಕುದುರೆ ಮೆರವಣಿಗೆ ಮಾಡಲಾಗುತ್ತದೆ. ಮತ್ತು ಇಪ್ಪತ್ತೇಳನೇ ತಾರೀಕು ಮತ್ತು ನಾನ್ನೂರು ಜನಕ್ಕೆ ಉಚಿತವಾಗಿ ಉಡಿಯಕ್ಕೆ ಕಾರ್ಯಕ್ರಮ ಮಾಡಲಾಗುತ್ತೆ. ಮತ್ತು ಅಕ್ಕ ತಂಗಿಯರೆಲ್ಲ ಸಂತೋಷವಾಗಿ ಉಡಿಯಕ್ಕೆ ವರ್ಷ ವರ್ಷ ಕಾರ್ಯಕ್ರಮ ನಾವು ನಡೆಸ್ಕೊಡ್ತೀವಿ. ಅದೇ ಈ ಜಾತ್ರೆ ಮಾಡೋದಾಗಿ ಹೆಣ್ಮಕ್ಳಿಗಾಗಿ ತವರು ಮನೆ ಕೆಲವರಿಗೆ ತವರು ಮನೆ ಇರಲ್ಲ, ಐದು ವರ್ಷ ಆದ್ರೂ ಹತ್ತು ವರ್ಷ ಆದ್ರೂ ತವರು ಮನೆ ಇರಲ್ಲ. ಅಂಥವರಿಗೆ ಇಂಥ ಸ್ಥಾನದಲ್ಲಿ ಅವಕಾಶ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಯಾರ ತಲ್ಲಾದ್ರೂ ಏನಾದ್ರೂ ಮತ್ತು ನಾವು ಚಂದ ಎತ್ತೋದಾಗಲಿ ಏನೇ ಆಗಲಿ ಎಲ್ಲ ಉಚಿತವಾಗಿಯೇ ನಾವು ಮಾಡ್ತೀವಿ. ಎಲ್ಲ ನಮ್ಗೆ ಹತ್ತು ರೂಪಾಯಿ ಬಂದ್ರೂ ಒಂಬತ್ತು ರೂಪಾಯಿ ದಾನ ಮಾಡ್ತೀವಿ. ಹ್ಞೂ ಉಡಿಯಕ್ಕೆ ಕಾರ್ಯಕ್ರಮ ನಾವಾಗಲೇ ನಾವು ಎಲ್ಲ ತವರು ಮನೆ ಅಕ್ಕ ತಂಗಿಯರಿಗೆ ಈ ಉಸುರಿ.
ಕೋಳೂರು ಕೋಳೂರು ಸರ್ ನಮ್ಮದು.
ಕೋಳೂರು.
ಹ್ಞೂ, ಕೋಳೂರು.
ಏನಾಗಿತ್ತು ನಿಮಗೆ?
ನನಗೆ ಮೆಂಟಲ್ ಆದಂಗೆ ಆಗ್ಬಿಟ್ಟಿತ್ತು ಸರ್. ಮನುಷ್ಯರ ಮೇಲೆ ಜ್ಞಾನ ಇದ್ದಿಲ್ಲ, ಓಡೇ ಬಿಡೋದು, ಯಾರನ್ನ ಕಂಡ್ರೆ ಓಡೇ ಬಿಡ್ತಿದ್ದೆ.
ಹಾಂ. ಹ್ಞೂ.
ಮಠದಾಗ ಬಂದು ಒಂದು ಎರಡು ದಿನ ತಾ ಸ್ವಾಮೀಜಿ ನನಗೆ ಇದು ಮಾಡಿದ್ರು, ಹೋಲಿದ್ದ ಆರಾಮದಿನ
ಗಟ್ಟಿಗೆ.
ದಿನ. ಈ ಸ್ವಾಮೀಜಿ ನಮ್ಮೂರ ತೇರೈತೆ, ಇಲ್ಲೇ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಕುಂಭ ಬರ ಮಾಡೋ ಚೆನ್ನಾಗತಿ ಅಂತ ಹೇಳಿದ್ರು, ಬಂದಿದ್ವಿ ಸರ್.
ಎಷ್ಟು ವರ್ಷ ಆಗಿತ್ತಲ್ಲ ನಿಮಗೆ ಹಂಗಾಗಿ?
ನಮ್ಗೆ ಹೇಗೆ
ಹಾಂ.
ಮೊನ್ನೆನೇ ಇನ್ನು
ಮೊನ್ನೆ ಅಂದರೆ ರೀಸೆಂಟಾಗಿನಾ ಅಥವಾ ಹಿಂದಿಂದ?
ಮಾಮೂಲು ಸ್ವಲ್ಪ ಮಲಕ್ ಒಂದೆರಡು ದಿನ ಮಲ್ಕೊಂಡಿದ್ದೆ.
ಹಾಂ.
ಮಲ್ಕೊಂಡಿದ್ದಕ್ಕೆ ಮೆಂಟಲ್ ಸಾಕಾದಂಗೆ ಆಗ್ಬಿಡುತ್ತೆ. ಯಾರನ್ನ ಕಂಡ್ರೆ ಸೇರ್ತಾ ಇಲ್ಲ, ಓಡೇ ಬಿಡೋದು, ಅಡಿ ಬಿಟ್ಟು ಅಡಿ ಬಿಡಿ. ಕೈ ಕಾಲು ಕಟ್ಟಾಕಿದ್ರು ನಾನು ಒಂದು ಮೂರು ನಾಲ್ಕು ದಿನ. ಮೂರು ನಾಲ್ಕು ದಿನ ನಮ್ಮಣ್ಣಾರ ರೋಸಿಕೊಂಬಿಟ್ಟಿದ್ರು, ಎಲ್ಲ ಹೊಡೆದಾಕ್ಬಿಡು ಇವನ್ನ ಅಂತೇಳಿ. ಆದರೆ ಸ್ವಾಮೀಜಿ ಹತ್ರ ಬಂದೆ, ಜೀವನ ಎಲ್ಲ ಪಾರ್ನ ಆಯ್ತು, ಇವಾಗ ಚೆನ್ನಾಗಿದೆ ನಾನು.
ಈ ತಿಂಗಳಾಗ ಬಂದಿದ್ವಿ ತಾತನ ಮಠಕ್ಕೆ. ಬಂದಾಗ ತಾತರು ಆಗದ ಗಂಡು ಮಗ ಅಂತ ಹೇಳಿದ್ರು. ಅದೇ ಪ್ರಕಾರವಾಗಿ ಆಗೈತಿ.
ನಿಮ್ಮ ಸೊಸೆ
ಮಗಳು ಮಾಮೂಲಿ ಹೆರಿಗೆ ಆಗೈತಿ, ನಾರ್ಮಲ್ ನಾರ್ ನಾರ್ಮಲ್ ನಾರ್ ಹಾಂ, ಆಶೀರ್ವಾದ ಆಶೀರ್ವಾದ.
ಅಜ್ಜರ ಆಶೀರ್ವಾದ, ಅವರಿಂದ ನಿಮಗೆ ಗಂಡು ಮಗ ಆಗಿದೆ.
ಹಾಂ ಹಾಂ ಐತಿ, ಆಗುತ್ತೆ ಆಗುತ್ತೆ. ನಪ್ರ ಬೆಂಗಳೂರು ರೋಡ್ನಲ್ಲಿ ಪಕ್ಕದಲ್ಲಿ ಬರುತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಣ್ಣ ಲಿಂಗಣ್ಣ. ಸಣ್ಣ.